ರತ್ನಿ, ನಿಮ್ಮ ಅವ್ವನ್ ಫೋನ್ ಮಾಡಿದಲ್ಲ, ನಿಮ್ಮ ಅವ್ವ ಏನಂತ? ಅತ್ತೆ, ಅದೇ ಅವ್ವ ಅಂತೂ ಸರಿ, ಶಾಸ್ತ್ರ ಕೇಳು ನಿಮ್ಮ ಅತ್ತೆಯವರು ನಿಮ್ಮ ಮಾಮವ್ರನ್ನೆಲ್ಲ ಕರ್ಕೊಂಡು, ಯಾವಾಗ ಒಳ್ಳೆ ದಿನ ಬರ್ತದೆ ಆಗ ಬರ್ತೀವಿ ಅಂತ ಅಂದರು. ಸೀಮಂತ ಶಾಸ್ತ್ರ ಮಾಡೋಕೆ ಆರೆ ಒತ್ತಾಗ ಭಾರಿ ದಿವಸ ಆಗ್ಬಿಟ್ಟದಲ್ಲ, ಅದಕ್ಕೆ ಜಲ್ದಿ ಆದಷ್ಟು ಜಲ್ದಿ ಹೇಳು ಅಂತ ಅಂದರು. ರಮೇಶ ಏನಂತ ಅದಕ್ಕೆ? ಅವರ ಹೊಸಿ ದುಡ್ಡದೆಲ್ಲ ಏನು ಮಾಡೋದು, ಸಾಲ ಗಿಲ ಮಾಡಿ ಮಾಡ್ಕೊಳ್ಳೋದ ಅಂತಂದ್ರು. ಅದಕ್ಕೆ ನಾನು ಸಾಲ ಗಿಲ ಏನು ಬ್ಯಾಡಿ, ಹೆಂಗಾಯ್ತದೆ ಹೆಂಗೆ ಮಾಡ್ಕೊಳ್ಳೋದ, ಸುಮಾರಾಗಿ ಮಾಡ್ಕೊಳ್ಳೋದ, ಸಾಲ ಗಿಲ ಬ್ಯಾಡಿ ಅಂತ ಹೇಳಿನಿ. ಅವರು ಬೇಡ ಇರು ಗ್ರ್ಯಾಂಡಾಗೆ ಮಾಡೋದ ಅಂತಿದ್ರು. ಅದಕ್ಕೆ ನಾನು ಬೇಡ ಸುಮಾರಾಗಿ ಮಾಡ್ಕೊಳ್ಳೋದ ಅಂತ ಅಂದೀನಿ. ಹ್ಞೂ ಸರಿ ಅಂತ ಒಪ್ಕೊಂಡವ್ರೆ. ಸುಮ್ಮನೆ ಸಾಲ ಗಿಲ ಎಲ್ಲ ಯಾಕಲ್ವತ್ತೆ? ಹ್ಞೂ ಕತೆ ಸುಮ್ಮನಿರು, ಹಿಂಗೆ ಅಂತವಳಲ್ಲ ಅಂತ ಅನ್ಕೋಬೇಡ. ಸುಮ್ಮನೆ ಸಾಲ ಮಾಡ್ಕೊಂಡು ನಳ್ಳವರು ನೀವೇ ಸುಮಾರಾಗಿ ಒಂದು ನಾಲ್ಕು ಜನ ಮುತ್ತೈದೆ ಕರೆಸ್ಬಿಟ್ಟು ನಮ್ಮ ನಮ್ಮ ಹೊಟ್ಟೆಯವರೇ, ನಿಮ್ಮ ಹೊಟ್ಟೆಯವರು ನಮ್ಮ ಹೊಟ್ಟೆಯವರು ಅಷ್ಟೇ ಸೇರ್ಕೊಂಡು ಅಚ್ಚುಕಟ್ಟಾಗಿ ಶಾಸ್ತ್ರ ಸಂಪ್ರದಾಯ ಮಾಡ್ಕೊಳಕಾಯ್ತದೆ. ಇಲ್ಲ ದುಡ್ಡು ಕಾಸಲ್ಲವ ಜಾಸ್ತಿ ಮಾಡಿ ಖರ್ಚು ಮಾಡಿ ಸಾಲ ಮಾಡ್ಕೊಂಡು ಸುಮ್ಮನೆ ಏನು ಮಾಡಕ್ಕೆ? ಅದೇ ಕಾಸಿದ್ರೆ ಆರ್ಗಿರಕ ಸಾಮಾನು ಕೈಕಿಲ್ವಾ? ಏನು ಬೇಡ ಕತೆ. ಏನೋ ಮಾಡ್ಬಿಡ್ತಾನಲ್ಲ ರಮೇಶ್, ಅದಕ್ಕೆ ಹಿಂಗೆ ಆಡ್ತಾಳೆ ಅಂತ ಅನ್ಕೋಬೇಡ. ಸಾಲ ರಮೇಶ ಮಾಡ್ರೆ ಅವನೇ ಅಲ್ವಾ ತೀರ್ಸ್ಬೇಕಾಗಿರೋದು? ಅದಕ್ಕೆ ಇಲ್ಲ ಕತ್ ಬಿಡಿ, ನಾನು ಬೇಡ ಅಂದೆ ಕತೆ. ಸಾಲ ಮಾಡ್ಕೊಂಡು ಯಾಕೆ ನಳ್ಳಿರಿ, ಇರೋ ಸಾಲನ ತೀರ್ಸ್ಕೊಳ್ಳಿ. ಏನೋ ಸೀಮಂತ ಶಾಸ್ತ್ರ ಅಂತ ಶಾಸ್ತ್ರ ಸಂಪ್ರದಾಯ ಮಾಡ್ಬೇಕಲ್ಲ, ಅದಕ್ಕೆ ಸುಮಾರಾಗಿ ಮಾಡ್ಕೊಳಕಾಯ್ತದೆ ಅಂತ ಹೇಳಿನಿ. ಹ್ಞೂ ಅಂದವ್ರೆ. ಯಾರನ್ನೂ ಕೇಳಿದಾರಂತೆ ಒಂದು 10,000. ಅತ್ತೆ 10,000 ಸಾಕಾಗತ್ತಾ? ಅಯ್ಯೋ ಬೇಕಾದಷ್ಟು ಕಂತಾಕು, ಏನೋ ಮಾಡ್ದಂಗೆಲ್ಲ ಇರ್ತದೆ. 10,000, 20,000, 50,000 ಹಂಗೆ ಸುಮಾರಾಗಿ ಮಾಡ್ಕೊಳ್ಳೋದ. ಹ್ಞೂ 10,000ಕ್ಕೇನೋ ಸುಮಾರಾಗೇನು ಚೆನ್ನಾಗೇ ಮಾಡ್ಕೋಬೋದು. ಈಗ ಸಾಲ ಏನೋ ಆಗೋಯ್ತದೆ, ಅವನು ತೀರ್ಸೋದಲ್ಲ ಭಾರಿ ಹಿಂಸೆ. ಸಾಲ ತೀರೋದು ಒದ್ಗಕ್ಕಿಲ್ಲ. ಏನೇ ಮಾಡಿದ್ರು ಬಡ್ಡಿ ಕಟ್ಕೊಂಡೆ ಜೀವನವ ಸವಿಸುಡ್ಬೇಕಾಯ್ತದೆ. ಅದಕ್ಕೆ ಹೆಂಗೆ ಎದುರ್ಕೊಳ್ಳೋದು? ಕುಳ್ಳನು ಕುಳ್ಳಂತವು ಸುಮಾರು ಸಾಲ ಅದಲ್ಲ, ಅದನ್ನೋನು ಬರೀ ಬಡ್ಡಿ ಕಟ್ಟೋದೇ ಆಗದೆ. ಏನು ಕಂಡವ್ರನ್ನ ಬದುಕಿಸ್ತಾ ಕೂತಾನೆ. ಏನು ಮಾಡೋದು ಪರಿಸ್ಥಿತಿ, ಸಾಲ ಮಾಡ್ಬಿಡ್ತೀವಿ, ಸಾಲ ಕೈ ಒಡ್ಬಿಡ್ತೀವಿ. ಇತ್ತಾಗಿ ತೀರ್ಸಕ್ಕಾಯ್ತಿಲ್ಲ, ಬರೀ ಬಡ್ಡಿನೇ ಕಟ್ಕೊಂಡು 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 ಜೀವನನೆಲ್ಲ ಹಾಳು ಮಾಡ್ಕೊತೀವಿ. ಸುಮ್ಮನೆ ಏನು ಮಾಡಕ್ಕಂಗೆ ಮಾಡಿ, ಏನು ಬೇಡ ಕತೆ. ನಿಮ್ಮ ಅವ್ವರ್ಗೂ ಹೇಳು, ಫೋನ್ ಮಾಡಿ ಬನ್ನಿ ಅಂತವ. ಹಬ್ಬ ಕಳ್ಕೊಂಡು ಶಾಸ್ತ್ರ ಕೇಳ್ಕೊ ಬರಕ್ಕೆ ಹೋಗೋದ ಅಲ್ವಾ? ಇಲ್ಲ ಅಂದರೆ ನಾಳೆಕ ನಾಳಿದ್ದ ಹೋಗೋದ. ಯಾವ ದಿನ ಚೆನ್ನಾಗಿರೋದು ಕೇಳ್ತೀನಿ ಅತ್ತೆಯ ಒಂದ್ಸಲಿ. ನೋಡೋದ ಅತ್ತೆಯವರು ಏನಂದರು. ಇಲ್ಲ ನಾನೇ ಹೋಯ್ತೀನಿ ಕಣ್ ಲಕ್ಷ್ಮಿ ಅಂದರೆ ಅವರೇ ಹೋಗಿದ್ದು ಬರಲಿ, ಅವರೇ ಕೇಳ್ಕೊಂಡು ಶಾಸ್ತ್ರ ಗಿಸ್ತ್ರ ಎಲ್ಲನೂ. ಜೊತೆಗೆ ರಮೇಶ ಹೋಯ್ತೀನಿ ಅಂದರೆ, ಇಲ್ಲ ಬಾ ಅಂದರೆ ನಾನು ಹೋಯ್ತೀನಿ. ನಿಮ್ಮ ಅವ್ವರ್ಗೆ ಹೇಳ್ಬಿಟ್ಟು ತಟಪಟ್ನೆಲ್ಲ ರೆಡಿ ಮಾಡ್ಕೊಂಡು ಮಾಡ್ಬಿಡಕಾಯ್ತದೆ. ತಾರೆಲ್ಲೋದು ಕಾಣ್ತಾನೆ ಇಲ್ಲ. ಅವ್ನ ಮೈಸೂರು ನೋಡ್ದ ನನ್ನ ಮಗ ತಿತ್ತಾಗೋದ್ನೋ ಕಣೆಯ. ಏ ಮಹೇಶ ಆಗ್ಲೇ ಆಚ್ಕೋಗಿದ್ದು, ಒಟ್ಟಿಗೆ ಬಂದಿಲ್ಲ ಕಣತ್ತೆ. ತಾರ ಮನ್ಗವಳೆ ಅಲ್ಲ, ಮಹೇಶ ಎತ್ತಾಗೋದನು ಹಂಗೆ ಒಟ್ಟಿಗೆ ಸೇರಕ್ಕಿಲ್ವಲ್ಲ? ಅವ್ವ ಸಿಟಿಲಿ ಇರಕ್ಕಿಲ್ಲ ಕಣವ, ಇಲ್ಲೇ ಇರ್ತೀನಿ, ನೀನು ಒಯ್ಕಿಲ್ಲ ಅಂತ ಅಂದ. ಸರಿ ಕಲ, ನಿಂಗೆ ಇಷ್ಟ ಬಂದಂಗೆ ಇರು ಅಂದ್ರೆ ಇದಾಗ ನೆಟ್ವರ್ಕ್ ಕೆಲ್ಸಕ್ಕೆ ಹೋದನ ಒಯ್ಕಿಲ್ವ ಅದು ಕಣೆ. ಹ್ಞೂ ಏನ್ ಹಿಂಗೆ ನಾಟ್ಕಾಡ್ತಾ ನಿಂತ್ಕೊಂಡ್ರೆ ಗಂಡಸರು ಮನೆಗೆ ತರಬೇಕು ಮಾಡ್ಬೇಕು ಅನ್ನೋ ಜವಾಬ್ದಾರಿ ಬೇಕು ಮನ್ಸರಿಗೆ, ಗಂಡಸಾದವ್ರಿಗೆ. ಅದು ಏನು ಇಲ್ದಾನೆ ಭಾರಿ ಕಷ್ಟ ಆಯ್ತದ ಕಣವ, ಭಾರಿ ಕಷ್ಟ ಆಗೋಯ್ತದೆ ಜೀವನ ಮಾಡೋದು. ಬರ್ಲಿ ರತ್ನಿ, ಮಯಸ ಗೀಯಸ ಬಂದ್ರೆ ಅತ್ತೆ ಕರಿತಿತ್ತು ಅನ್ಬಿಡು. ನನ್ನ ಮಗನ ಸರಿಯಾದ ಕೆಲಸ ಮಾಡ್ತೀನಿ ದೊಡ್ಡ ನನ್ನ ಹಾಕಾಳನ್ಗೆ. ಏನು ಏನ್ ಮಾಡ್ತಾ ನಿಂತಿದ್ದಾನು? ಏನ್ ಖಾರ ಕಳ್ಕ ನಿಂತಿದ್ದಾನೆ? ಏ ಏನು ಇಲ್ಲ ಕದ್ ಬಿಡಿ. ತಾರುನ್ಗೆ ಸಾಮಾನ್ಗೆ ಮನೆಲ್ಲಾನು ಹೆಚ್ಕೊಟ್ಟ ಅಚ್ಕಟ್ಟಾಗಿ ತಂದ್ಕೊಡ್ತಾವನಂತೆ. ಅಲ್ಲ ತಂದ್ಕೊಡ್ಲಿ ಸಾಮಾನ್ಯಲ್ಲವ, ಕೆಲ್ಸಕ್ಕೆ ಹೋಯ್ತಿದ್ದಾನ ಇಲ್ವೋ?
ಏ ಅತ್ತೆ, ಕೆಲ್ಸಕ್ಕೆ ಹೋಗ್ದಾನೆ ಮನೆ ಸಾಮಾನೆಲ್ಲ ಹೆಂಗ್ ತರಕಾದದು? ಏನೇನ್ ಬೇಕು ಏನ್ ಬೇಡ ಎಲ್ಲಾನು ತತ್ತಾನೆ. ಕೆಲ್ಸಕ್ಕೆ ಹೋಗ್ತಾನೆ, ಸಾಮಾನ್ ತರಕಾದದ? ಏ ಇಲ್ಲ ಕದ್ ಬಿಡಿ, ಕೆಲ್ಸಕ್ಕೆ ಹೋಯ್ತದ ನೇನು. ಅದೇ ಏನ್ ಕೆಲಸ? ತಾಳು ಬರ್ಲಿ, ನನ್ನ ಮಗನ್ ಕೇಳ್ತೀನಿ. ಏನಕ್ಕೆ ಹೋಯ್ತದಾನೆ, ಏನ್ ಕೆಲಸ ಮಾಡಕ್ ಹೋಯ್ತದಾನು ಅಂತವ. ಒತ್ತರನೇ ಎದ್ದೊಂಟೋಯ್ತಾನೆ, ಏನ್ ಸಂದೆಗೆ ಬರ್ತಾನೆ ಎಲ್ಲ ಮನಿ ಕಣ್ಮೇಲೆ. ದರ್ದ್ರ ನನ್ನ ಹಾಟ್ ಕಡೆ ಹೇಳೋರು ಕೇಳೋರು ಇಲ್ದಂಗ ಆಗ್ಬಿಟ್ಟವ್ರೆ ತಾಕೋ. ಅಮ್ಮ ಅಂತೂ ಗಿರ್ಜಾಟಿಗೆ ಹೋಗಿ ಸೇರ್ಕೊಂಡ್ಮೇಲೆ ಬಾಣ್ತನ ಮಾಡ್ತೀನಿ ಅಂತವ. ನೆಟ್ವಾಗ ನೇರವಾಗಿ ಯಾರುವೇ ಹೇಳಿದ ಮಾತು ಕೇಳಕ್ಕಿಲ್ಲ. ಅವ್ರವ್ರಿಗೆ ಹೆಂಗೆ ಹೆಂಗ್ ಬೇಕು ಹಂಗಂಗೆ ಆಡ್ತಾ ಕೂತವ್ರೆ. ಹೇಳ್ತೀನಿ ಇವತ್ತು ನಿಮ್ಮ ಮಾವನಿಗೆ ಹೇಳ್ಬಿಟ್ಟು ಸರಿಯಾಗಿ ಮಾಡಿಸ್ತೀನಿ ಆ ನನ್ನ ಮಗನಿಗೆ, ಮಹೇಶನ್ಗೆ. ಯಾಕೋ ನನ್ಗೆ ಅನುಮಾನ. ಎಲ್ಲಿಗೆ ಹೋದನು? ಕೆಲಸ ಗಿಲ್ಸ ಮಾಡು, ಹೊಲ ಕೆಲಸ ಮಾಡು, ಬಟ್ಟೆ ಕೊಳೆಯಬೇಕು, ಎಲ್ಲ ಆಗ್ಬೇಕು. ನಾನು ಕೆಲಸ ಮಾಡಕ್ಕಿಲ್ಲ, ಕೇಮಿ ಮಾಡಕ್ಕಿಲ್ಲ, ಬಟ್ಟೆ ಕೊಳೆಯಕ್ಕಿಲ್ಲ. ಅಚ್ಚುಕಟ್ಟಾಗಿ ಹೆಂಗೆ ಇಕ್ಕ ಹೋಗಿರ್ತಾನೆ ಹಂಗೆ ಅಚ್ಚುಕಟ್ಟಾಗಿರ್ತವೆ. ಏನು ಮಾಡನು ಅಂತ ಒಂದು ಗೊತ್ತಾಯ್ತಲ್ಲ. ನೋಡದ ಮಾಡ್ತೀನಿ ಅವನಿಗೆ. ತಾರ ಏನುವೇ ವಿಚಾರಿಸ್ಕೊಳಕಿಲ್ವಾ ಅವನ್ನ? ಏ ಅವಳೇನು ಕೇಳೋಳು, ಏನು ಕೇಳಕ್ಕೆ ಇಲ್ಲ. ಸಾಮಾನ್ ತಂದು ಕೊಟ್ಬಿಟ್ಟು ಅವಳಿಗೆ ಏನು ಕೇಳ್ತಾಳೆ? ತಂದು ಕೊಟ್ಬಿಟ್ರೆ ಅವಳು ಏನು ಕೇಳಕ್ಕಿಲ್ಲ ಕನ್ನತ್ರ, ತಲೆನೇ ಕೆಡ್ಸ್ಕೊಳಕಿಲ್ಲ. ಹಿಂಗಾದ್ರೆ ಮುಗೀತು ಬಿಡು ಕತೆ. ನಾನೆಲ್ಲ ಬುದ್ಧಿವಂತೆ ತಾಳು, ಹಂಗೆ ಹಿಂಗೆಲ್ಲ ಕೇಳ್ಕೊಂಡಳೇನೋ ಅಂತಂದ್ರೆ ಹೋಗ್ಲಿ, ಕೆಲಸ ಮಾಡಿದ್ ಕಾಸಿಸ್ಕೊ ಬಡಿಕೊಂಡಳ. ಏ ಇಲ್ಲ, ಈಸ್ಕಿಸ್ಕೊಂಡಿದ್ದಿದ್ರೆ ಹೇಳವಳು. ಕೊಟ್ಟಿಲ್ಲ ಅನ್ನಂಗದೆ ಮಹೇಶನುವೆ, ಇವಳು ಈಸ್ಕೊಂಡಿಲ್ಲ ಅನ್ನಂಗದೆ. ಹಂಗ ಸರಿ ಕಣ್ ತಕೋ, ಸರಿ ಕತೆ. ನೋಡಕ್ಕಾಯ್ತದೆ, ಏನಾರು ಮಾಡಕ್ಕಾಯ್ತದೆ. ಅಲ್ಲ ಕಣತೆ, ಅದಕ್ಕೆ ಮಹೇಶ ಒಳ್ಳೆಯವನೇ ತಾನೆ? ಅದಕ್ಕೆ ಮಹೇಶನ ಮೇಲೆ ಹೆಂಗೆ ಅನುಮಾನ ಪಡ್ತಿದ್ರಿ? ಏನಾಯ್ತು? ಹಂಗಲ್ಲ ಕಣ್ರತ್ನಿ, ಹೇಳು, ಹೆಂಗ ಅನುಮಾನ ಪಡ್ದಾನೆ ಇರಾನೆ? ಏನ್ ಕೆಲಸ ಅಂತ ಹೇಳಕ್ಕಿಲ್ಲ, ಒತ್ತರನೇ ಹೋಯ್ತಾನೆ, ಒಂದು ಒಟ್ಟಕ್ಕೆ ತಕೋಯ್ಕಿಲ್ಲ, ಏನೂ ಇಲ್ಲ. ಆಮೇಲೆ ಬಟ್ಟೆ ಕೊಳೆ ಐಕಿಲ್ಲ, ಏನಿಲ್ಲ. ಇವನ್ಗೇನು ಕಂಪ್ಯೂಟರ್ ಕೆಲಸ ಕೊಟ್ಟಾರ ಎಳ್ಳಿಲಿ? ಹೇಳು. ಇಲ್ಲ ಅಲ್ಲಿಗೆ ಹೋಯ್ತೀನಿ ಕಣವ, ಇಲ್ಲಿಗೆ ಹೋಯ್ತೀನಿ, ಏನಿಲ್ಲ. ಕೈಯಲ್ಲಿ ಒಂದು ಬ್ಯಾಗ್ ಇಟ್ಕೊ ಹೋಯ್ಕಿಲ್ಲ, ಏನೂ ಇಲ್ಲ. ಅದು ಎತ್ತಾಗೋದನು ಹೇಳೋರಿಲ್ಲ ಕೇಳೋರಿಲ್ಲ. ಮನೇಲಿ ಬಾರಿ ಹೆಚ್ಚ ಕುಣಿತಾ ಕೂತವ್ರೆ. ಅವ್ರ ಅಪ್ಪ ಬರ್ಲಿ, ವಿಚಾರಿಸಿ ಅಂತ ಅಂತೀನಿ, ಕೇಳ್ತಾನಂತೆ. ಒಬ್ರಿಲ್ಲ ಅಂದ್ರೆ ಒಬ್ರು ತಂದು ಮಡಿಕತ್ತಾರೆ ಮನೇಲಿ. ಸುಮ್ಮನೆ ಅತ್ತಿಂದ ಇತ್ತಿಂದ ಇತ್ತಿಂದ ಅತ್ತಿಂದ ಏನೋ ಹೊಡೆದಾಡ್ ಸಾಯ್ಬೇಕು ನಾನು. ಈ ಇವಳಿಗೆ ಪಾರತಿಗೆ ಬಾ ಹಬ್ಬಕ್ಕೆ ಬತ್ತೀನಿ ಹೇಳಕ್ಕೆ ಅಂದ್ರೆ, ಅಯ್ಯೋ ಬೇಡ ಕಣವ, ನೀನು ಬಂದ್ರುವೆ, ನೀ ಹೇಳಕ್ ಬಂದ್ರುವೆ ನಾನು ಬರಕಿಲ್ಲ ಈ ಸಲ ಹಬ್ಬಕ್ಕೆ, ನಾನು ಇಲ್ಲೇ ಹಬ್ಬ ಮಾಡ್ಬೇಕು ಅಂತ ಅವಳು ಬೇರೆ ಅಂತ ಕೂತಾವಳೆ. ಬಂದಿದ್ರೆ ಆಯ್ತಿತ್ತಿಲ್ವಾ? ಅಲ್ಲಿ ಏನೋ ಅವ್ರ ಅತ್ತೆಯವರಿದ್ರು ಮಾಡ್ಕೊಳ್ಳೋರು. ಇಲ್ಲಿ ಅಚ್ಚುಕಟ್ಟಾಗಿ ಎಲ್ಲ ಹಬ್ಬ ಮಾಡ್ತೀವಿ ಮನೇಲಿರೋರೆಲ್ಲವ, ಬಂದಿದ್ರೆ ಆಯ್ತಿತ್ತು. ಇಲ್ಲ ಕರವ, ಗೌರಿ ಹಬ್ಬಕ್ಕೆ ಬರ್ತೀನಿ ಅಂತ ಕೂತಾವಳೆ. ನಾನು ಬಾ ಗೌರಿ ಹಬ್ಬಕ್ಕಂತ ಇದ್ಬಿಟ್ಟು ಹೋಗುವೆ ಒಮ್ಮೆಗೆ ಅಂತಂದ್ರೆ ಅದು ಐಕಿಲ್ವಂತೆ. ಏನಾರು ಮಾಡ್ಕೊಳ್ಳಿಕಂತ ತಕೋ. ಒಬ್ಬೊಬ್ರ ಜೊತೆಗೂ ಆಡಿ ಸಾಯಕ್ಕಾಯ್ಕಿಲ್ಲ ನಾವು. ಅಲ್ಲ ಕಣತೆ, ಕರ್ಕ ಬರ್ತೀನಿ ಅಂತ ಅಂತಿದ್ರಲ್ಲ? ಅಯ್ಯ, ನಾನು ಹಂಗೆ ಅನ್ಕೊಂಡಿದ್ದೆ ಕರ್ಕ ಬರೋದ ಅಂತವ. ಅವಳು ಬರಕೆ ಇಲ್ಲ ಅಂದ್ಲಲ್ಲ. ದಮ್ಮಯ್ಯ ಅಂದ್ರು ಇಲ್ಲ, ಜಪ್ಪಯ್ಯ ಅಂದ್ರು ಇಲ್ಲ, ನಾನು ಈ ಸಲ ಬರಕೆ ಇಲ್ಲ, ನೀನು ಏನಾರು ಮಾಡ್ಕೊ ಅಂತ ಅಂದ್ಬಿಟ್ಲು. ಸರಿ ಬಾ, ಪೂಜೆ ಮುಗಿಸ್ಕೊಂಡಾರು ಹೋಗಿ ಒಂದ್ ದಿವಸ ಇದ್ಬಿಟ್ಟು ಅಂದ್ರೆ ಅದಕ್ಕೂ ನಾನು ಬರೋದೇ ಇಲ್ಲ, ಇಲ್ಲಿ ಬಾರಿ ಕೆಲಸ ಅದೇ, ಹಂಗೆ ಹಿಂಗೆ ಅಂತವ ಕತೆ ಪುರಾಣ ಹೊಡಿತಾ ಕೂತವಳೆ. ಯಾರ ಜೊತೆಗೆ ಹೊಡೆದಾಡ್ ಸಾಯಕತ್ತದು? ಏನಾರು ಮಾಡ್ಕೊಳ್ಳಿ ತಕೋ. ಆ ಮದ್ವೆ ಮಾಡ್ಕಳ್ಸಿವಿ, ಮದ್ವೆ ಮಾಡಿ ಹೋಗ, ಮದ್ವೆ ಮಾಡ್ಕೊ ಹೋಗವಳೆ. ಅವಳ ಜೀವನ ಅವಳು ಎತ್ತತಾಳೆ. ಇನ್ನೇನು ಮಾಡಣಿ ನಾನು? ನಾನು ಏನು ಮಾಡೋಕ್ಕಾಯ್ಕಿಲ್ಲ. ಸರಿ, ಇನ್ನೇನು ಏನಾರು ತಿಂದ್ಗಿಂದಿಯಾ? ಏನಾರು ಮಾಡ್ಕೊಡಣ? ಏ ಇಲ್ಲ ಕಣತೆ, ಅದೇ ಇದು ತಿನ್ನಾಗ ಏನಾಗಿತ್ತು, ಚಕ್ಲಿಯ. ಏ ಹಬ್ಬಕ್ಕೆ ಮಾಡ್ತೀವಲ್ಲ ಬಿಡು, ಅಚ್ಚುಕಟ್ಟಾಗಿ ತಿನ್ನುವಂತೆ. ಚಕ್ಲಿ ತಿನ್ನಾಗ ಏನಾಗಿದ್ರೆ ಅವತ್ತಿಂದ ಕೇಳಬೇಕು ತಾನೇ? ಅಯ್ಯೋ, ಅದು ಗಳಿಗೊಂಥರ ಜ್ಞಾನ ಕಣತೆ, ಅದು ತಿನ್ಬೇಕು ಇದು ತಿನ್ಬೇಕು ಅನ್ನೋ ಜ್ಞಾನ ಆಯ್ತದೆ.
ಹಂಗೆ ಕತೆ ಬಸ್ಸಿ ಬೈಕಲ್ಲಿ ಎಲ್ಲ ತಿನ್ಬೇಕು ಅಂತ ಜ್ಞಾನ ಆಯ್ತದೆ, ಏನಾದ್ರು ಬೇಕಾರೆ ಕೇಳು. ಒಂದಿಷ್ಟು ಮಾಡ್ಕೊಟ್ಟನಂತೆ, ಒಂದೊಂದು ನಾಲ್ಕು ನಾಲ್ಕು ಮಾಡ್ಕೊಟ್ಟನು, ತಲೆ ಕೆಡ್ಸ್ಕೊಬೇಡ. ಹಬ್ಬಕ್ಕೂ ಚಕ್ಲಿ, ನಿಪ್ಪಿಟ್ಟು, ರವೆ ಉಂಡೆ, ಕರ್ಜಿಕಾಯಿ ಎಲ್ಲ ತಿಂಡಿನೂ ಮಾಡ್ತೀವಿ, ತಿನ್ನು. ಇನ್ನೇನಾದ್ರು ಬೇಕಾದ್ರೆ ಕೇಳು. ಹ್ಞೂ ಸರಿ ಕಂತ ತಗೊಳ್ಳಿ, ಏನಾದ್ರು ಬೇಕಾದ್ರೆ ಕೇಳ್ತೀನಂತೆ. ಇನ್ನು ಕುಳ್ಳ ತಗೋದೆ? ಕುಳ್ಳ ಹೊಲ್ತಕೇನೋ ಹೋಗವನೆ. ಮಳೆ ಬೇರೆ ಸಿಗಾಕಬಿಟ್ನೇನೋ, ಮಳೆ ಬೇರೆ ಹಿಡ್ಕ ಕೂತದೆ. ಏನು ಮಳೆಗಿಳಕ್ಕೆ ಸಿಗಾಕೊಂಡು ಏನೋ ಕಣೆ, ಛತ್ರಿನೂ ತಕ ಹೋಗಿಲ್ಲ. ಹೇಳ್ದೆ ನಾನು ಛತ್ರಿ ತಗೊಂಡು ಹೋಗ್ಲಾ ಅಂತವ. ಹ್ಞೂ ಕಣವ, ತಕ ಹೋಯ್ತೀನಿ ಅನ್ಬಿಟ್ಟು ಕೈಲಿ ಹಿಡ್ಕೊಂಡು ಜಗ್ಲಿ ಮೇಲೆ ಮಾಡ್ಬಿಟ್ಟು ಹೊಂಟಾಗವನೆ. ಇನ್ನೆಲ್ಲಿ ಮಳೇಲಿ ಸಿಗಾಕೊಂಡಿದ್ದಾನೋ ಕಣೆ. ಅಯ್ಯೋ, ಅವನೊಂದು ಸಂಜೆ ಗಂಟ ಹೊಲ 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 ಅನ್ಕ ಕೂತವನೆ. ಒಸಿ ಆರೋಗ್ಯ ಕಡೆನೂ ನೋಡ್ಕೋಬೇಕು, ಛತ್ರಿ ಗಿತ್ರಿ ತಕೋಬೇಕು, ಇಲ್ಲ ಒಂದು ಚೀಲನಾದ್ರು ತಕೋಬೇಕು. ಏನು ತಕೋಯ್ಕಿಲ್ಲ ಗಂಡ ಅಂತಿವೆ. ಇದು ಗಿರ್ಜಾ ದೊಡ್ಡವ ಹೆಂಗಿದ್ದದು? ಚೆನ್ನಾಗಿತ್ತದ? ಅವಳ್ದೇನು ಚಂದ. ಅದೇ ಇನ್ನು 3 ತಿಂಗಳು ರೆಸ್ಟ್ ಮಾಡಬೇಕು ಅಂತ ಹೇಳಿದಾರಲ್ಲ ಡಾಕ್ಟ್ರು, ಇನ್ನು 3 ತಿಂಗಳು ರೆಸ್ಟ್ ಮಾಡ್ಬೇಕಂತೆ, ಆಗ ಚೆನ್ನಾಗದು. ಈಗೇನು ಚಂದ ಕಂಡಿ. ಅಯ್ಯ, ಆದ್ರೂ ಹಿಂಗೆ ಆಗ್ಬಾರ್ದು ಕನ್ನತ್ತೆ. ಪಾಪ ಗಿರ್ಜಾ ದೊಡ್ಡವನಿಗೆ ಹಿಂಗೆ ಆಗ್ಬಾರ್ದಾಗಿತ್ತು. ಇಲ್ಲಿ ಬಾರಿಯ ಅಣ್ಣ ಅಣ್ಣ ಅನ್ಕೊಂಡು ಬರೋದು, ಅಮ್ಮ ಅನ್ಕೊಂಡು ಬರೋದು ಚೆನ್ನಾಗಿತ್ತು ಒಳ್ಳೆಯ. ಹೆಂಗಾಗೋಯ್ತು? ಇನ್ನೇನು ಮಾಡೋಕ್ಕಾಗದು? ಹಣೆ ಬರಕಂತ ಹಾಕು, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ನಾವೇನವ ಮಾಡೋಕ್ಕಾಗದು? ಹಣೆ ಬರ ಬಂದಂಗೆ ಅನ್ಭವಿಸ್ಬೇಕು ಮನ್ಸರಾದ್ರೆ. ನಾವು ಇನ್ನೇನು ಮಾಡೋಕ್ಕಾಗದು? ಏನೋ ಹೆಚ್ಚು ಜೀವಕ್ಕೇನು ತೊಂದರೆ ಆಗಿಲ್ವಲ್ಲ, ಅದೇಯ ದೇವ್ ಇದು ಮಾಡಿದ್ದಕ್ಕಂತ ಹಾಕು. ಸದ್ಯ ಜೀವಕ್ಕೇನು ತೊಂದರೆ ಆಗಿಲ್ವಲ್ಲ, ಇನ್ನೇನು ಮಾಡೋದು? ಇವತ್ತಿನ ನಾಳೆ ವಾಸಿ ಆಯ್ತದೆ. ನನಗೂ ಬೇಜಾರಾಯ್ತು ಬಾರಿಯ. ಚೆನ್ನಾಗಿ ಓಡಾಡ್ಕೊಂಡಿದ್ಲು, ಹಿಂಗೆ ಆಗೋಯ್ತಲ್ಲ ಅಂತವ. ಇನ್ನೇನು ಮಾಡೋಕ್ಕಾಗದು? ಮನ್ಸನ್ನ ಕಷ್ಟ ಬಂದೇ ಬರ್ತವೆ. ಅಮ್ಮನೂ ಒಂದ್ಸಲ ಬಿದ್ದುಬಿಟ್ಟಿದ್ದಿಲ್ವ? ಏನೋ ಅದೆಲ್ಲ ಮಾಮೂಲಿ ಅಂತ ತಕೋ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ ಕತೆ. ಸರಿ, ನಿನ್ನ ಗಂಡ ಬಂದಮೇಲೆ ಹೊಸಿಯ ಕೂಗು, ಬರ್ತೀನಿ, ಅವನ ಜೊತೆಗೆ ಮಾತಾಡ್ತೀನಿ. ಆಮೇಲೆ ಸಾಮಾನ ಎಂತ ತಂದನೋ ಏನೋ ಕಣ ಸೀಮಂತ ಶಾಸ್ತ್ರಕ್ಕೆ. ಏ ಇಲ್ಲ ಕಣತೆ, ಅವರು ದುಡ್ಡ ತಂದ್ಬಿಟ್ಟು ನಿಮ್ಗಾರುವೆ ಇಲ್ಲ ಅಮ್ಮನ್ಗಾರು ಕೊಟ್ಬಿಡ್ತೀನಿ, ಸಾಮಾನು ತಗೊಬರ್ಲಿ ಅವರು, ನನಗೆ ಗೊತ್ತಾಯ್ಕಿಲ್ಲ ಅಂತ ಅಂತಿದ್ರು. ನಿಮಗೆ ಕೊಟ್ಟಾರಂತೆ ಬಿಡಿ. ಏನೋ ಅವ್ರಿಗೆ ತರಕಾದದ, ಅವ್ರು ತರಕ್ ತಾನೇ ಬಂದದ, ನಿಮಗೆ ಕೊಡ್ತಾರಂತೆ. ಇಲ್ಲ ಬೇಕಾದ್ರೆ ಅವನೇ ತರಲಿ, ಸಾಮಾನು ಬರ್ಕೊಡ್ತೀವಿ. ಅದು ಹೆಂಗೆ ಏನು ಅಂತ ತರಕ್ ಗೊತ್ತಾಯ್ಕಿಲ್ಲ ಅಂತ. ಏ ಬೇಡಕತ್ ಬಿಡಿ, ದುಡ್ಡ ನಿಮಗೆ ಕೊಡ್ತೀವಂತೆ, ನೀವೇ ತಂದ್ಬಿಡಿರಿ. ಹಾಂ ಸರಿ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹಳ್ಳಿ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.